ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು, ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆಚಾರ್ಯರತ್ನ ಮುನಿವರೇಣ್ಯರು ನೇಮಿಚಂದ್ರ ಸಿದ್ಧಾಂತ ಚಕ್ರವರ್ತಿಗಳ ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆರು ದ್ರವ್ಯ ಏಳು ತತ್ವ ನವ ಪದಾರ್ಥಗಳ ವಿಷಯ ವಿಶ್ಲೇಷಣೆಯು ಇದರಲ್ಲಿ ಅಡಗಿದೆ. ಆಚಾರ್ಯ ಪುಣ್ಯ ಸಾಗರ ಮುನಿಗಳ ವ್ಯಾಖ್ಯಾನದಿ ಧಾರೆಯಾಗಿ ಬರುತ್ತಲಿರುವುದು ದ್ರವ್ಯ ಸಂಗ್ರಹ. ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಸ್ವರೂಪ ತೋರ್ಪ ದ್ರವ್ಯ ಸಂಗ್ರಹವು. ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು.
ಪರಮ ಅವಸ್ಥೆ ಅಂಥೇಳಿ ಇದರಿಗೆ ನಿಶ್ಚಯ ಮತ್ತು ವ್ಯವಹಾರವನ್ನು ತಿಳಿಸಿಕೊಟ್ಟೆ. ಇನ್ನು ಮುಂದಿನ ಗಾಥ ಅರಣ್ಯತ್ರಯಣಂ ವಟ್ಟದಿಯೇ ಅಪ್ಪಾನಂ ಮೂಯಿತ್ತು ಅನ್ನದ ಎಮ್ಮೆ ತಮ್ಮ ತತ್ತಿಯ ಮೈಯೋ ಬೋಧಿ ಹೂ ಮುಕ್ಕಸ್ಯ ಕಾರಣಂ ಆದ.
ಹಾಂ, ಇಲ್ಲಿ ಏನು ಹೇಳ್ತಾರೆ ಅಂದ್ರೆ ರತ್ನತ್ರಯದಿಂದಲೇ ಮೋಕ್ಷ ಇದೆ. ಎಲ್ಲಿಂದ ಮೋಕ್ಷ ಇದೆ? ಹಾಂ, ಬರೀ ಜ್ಞಾನದಿಂದ ಮೋಕ್ಷ ಇಲ್ಲ, ದರ್ಶನದಿಂದ ಮೋಕ್ಷ ಇಲ್ಲ, ಬರೀ ಚಾರಿತ್ರ್ಯದಿಂದ. ನಿಮ್ಗೆ ದರ್ಶನ ಜ್ಞಾನ ಇದ್ರೆ ಮೋಕ್ಷ ಇಲ್ಲ, ನಿಮ್ಗೆ ಚಾರಿತ್ರ್ಯ ದರ್ಶನ ಇದ್ರೆ ಮೋಕ್ಷ ಇಲ್ಲ. ಜ್ಞಾನನೂ ಬೇಕು, ಚಾರಿತ್ರ್ಯನೂ ಬೇಕು, ದ ಮೂರು ಕ್ರಮದಿಂದ ಬೇಕು. ಏನು ಬೇಕು? ಹಾಂ, ಮೂರು ಇದ್ರೆ ಮಾತ್ರ ಮೋಕ್ಷ. ಮೂರಿಲ್ಲ ಅಂದ್ರೆ ಮೋಕ್ಷ ಇಲ್ಲ, ಸಂಸಾರ ಇದೆ. ರತ್ನತ್ರಯ ಆತ್ಮನನ್ನು ಬಿಟ್ಟು ಬೇರೆ ದ್ರ ದ್ರವ್ಯದಲ್ಲಿ ಇರೋದಿಲ್ಲ. ರತ್ನತ್ರಯ ಎಲ್ಲಿರ್ತದೆ? ಆತ್ಮನ ಬಿಟ್ಟು ಬೇರೆ ದ್ರವ್ಯದಲ್ಲಿ ಐತೆನಾ? ಜೀವ ಜೀವ ದ್ರವ್ಯದೊಳಗೇನೆ ಇರ್ತೈತಿ. ಆ ಜೀವ ದ್ರವ್ಯದಾಗ ಐತೆನಾ? ಸಂಸಾರದಾಗ ಐತೆನಾ? ಎಲ್ಲಿ ಇಲ್ಲ. ಎಲ್ಲಿರ್ತೈತೆ ಅದು ರತ್ನತ್ರಯ? ಎಲ್ಲರೂ ಹೇಳಬೇಕು, ಒಂದೇ ಉತ್ತರ ಕೊಡಬೇಕು, ಯಾರು ಕೇಳಿದ್ರು ಹೇಳಬೇಕು. ನಾಲ್ಕು ಗತಿ ಒಳಗೆ ಸಮ್ಯಕ್ ದರ್ಶನ ಜ್ಞಾನ ಜೀವಕನ ಆಗ್ತೈತಿ. ಇನ್ನು ಮನುಷ್ಯ ಪರ್ಯಾಯದಲ್ಲಿ ಪುರುಷರಿಗೆ ಮಾತ್ರ ಎಷ್ಟಿರ್ತೈತಿ? ಮೂರು: ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ. ಅದು ಜೀವದ ಬಿಟ್ಟರೆ ಬೇರೆ ದ್ರವ್ಯದಲ್ಲಿ ಕಾಣೋದೇ ಇಲ್ಲ. ಏನು ಕಾಣೋದಿಲ್ಲ? ಹಾಂ, ರತ್ನತ್ರ ಕಾಣ್ತೈತೇನ? ಯಾರು ಕಾಣ್ತಾರೆ ನಿಮಗೆ ಅಂತಾರಲ್ಲ, ಮಾಯವಾದನು ನಮ್ಮ ಶಿವ, ಕೈ ಕೊಟ್ಟು ಓಡಿ ಹೋದನು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು. ಹಾಂ, ಅದಕ್ಕೆ ನೀವೆಲ್ಲರೂ ಬಿಟ್ಟು ಹೋಗೋರ ನೀವು. ನನಗೆ ಗೊತ್ತೈತಿ, ಮಹಾರಾಜರು ನಾಲ್ಕು ತಿಂಗಳಾದರಂತೆ ಬಂದಿರೆ ಆತಂದು ಬಿಟ್ಟು ಹೋಗ್ಬಿಡ್ರಿ ನೀವು. ಹೌದನಿಲ್ಲ? ಎಲ್ಲಿ ಮಾಯವಾಗದ್ರು? ಯಾರು ಮಾಯವಾದರು? ಮಹಾರಾಜರು ಮಾಯ ಆಗಿಲ್ಲ ಇವ, ನಾನು ಇಲ್ಲೇ ಅದೇನಿ. ನಾನು ಭಾರತ ಬಿಟ್ಟು ಹೋಗಂಗಿಲ್ಲ, ನೀನು ಭಾರತ ಬಿಟ್ಟು ದೇಶಕ್ಕರ ಹೋಗ್ಬೋದು, ಹೌದನಿಲ್ಲ? ಏನು ತಿಳಿತು? ಹಾಂ, ಮಹಾರಾಜರು ಮಾಯಾಗಿ ಹೋಗ್ಬಿಟ್ರಂತ. ಹ್ಞೂ, ಹೌದು, ಕರೆಕ್ಟ್ ಐತಿ. ಹ್ಞೂ, ಏನು ತಿಳಿತು? ಹ್ಞೂ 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 ಇಲ್ಲಿ ಭಾಳ ಚೆನ್ನಾಗಿ ಹೇಳ್ಯಾರ. ಏನಂತ, ರತ್ನತ್ರ ಸಹಿತವಾಗಿ ಆತ್ಮ ಮೋಕ್ಷಕ್ಕೆ ಕಾರಣ ಆಗ್ತದೆ. ಇನ್ನು ರಣೇತ್ರಯಂಚ ಅಂದರೆ ರತ್ನತ್ರಯವು ಅಪ್ಪಾಣ ಆತ್ಮನನ್ನು ಎಲ್ಲರೂ ತಲೆಯಾಗಿರಬೇಕು. ಇದು ಅನ್ಯ ಜೈನಿ ಒಳಗೆ ಸಿಗೋದಿಲ್ಲ, ಇದು ನಮ್ಮ ಧರ್ಮದೊಳಗೆ ಅಷ್ಟೇ ಐತಿ ಇದು. ಈ ರತ್ನತ್ರಯ ಎಲ್ಲಿ ಹುಡುಕಿದ್ರು ಯಾವ ಶಬ್ದ ಕೋಶದಾಗೂ ಸಿಗೋದಿಲ್ಲ. ಇದು ಜೈನೇಂದ್ರ ಶಬ್ದ ಕೋಶದೊಳಗೆ ಸಿಗ್ತೈತಿ. ಎಂಥ ಕೋಶ? ನೀವೆಲ್ಲರೂ ನೋಡ್ರಿ, ಎಷ್ಟು ಪುಣ್ಯ ಇದೆ. ಹಿಂದಿ ಒಳಗಿದ್ದದ್ದು ಕನ್ನಡ ಮಾಡ್ಯಾರ ಅದನ್ನು, ಕೌಶಲ್ಯ ಧರಣೇಂದ್ರ ಅಂತೇಳಿ. ಹ್ಞೂ, ಭಾಳ ಚೆನ್ನಾಗಿ ಆಗೈತಿ. ಅದನ್ನ ಎಲ್ಲರ ಮನೆಯಾಗೂ ಜೈನೇಂದ್ರ ಸಿದ್ಧಾಂತ ಕೋಶ ಇತ್ತಂದ್ರೆ ಹೆಂಗೆ ಇಂಗ್ಲೀಷ್ ಕಲಿತೀರಿ? ಇಂಗ್ಲೀಷ್ ಕಲಿಬೇಕಾದ್ರೆ ಇಪ್ಪತ್ತಾರು ಅಕ್ಷರ ಕಲಿತೀರಿ. ಇಪ್ಪತ್ತಾರು ಅಕ್ಷರ ಕಲಿತ ನಂತರ ಮತ್ತೇನು ಮಾಡ್ತೀರಿ? ಮೀನಿಂಗ್ ಕಲಿತೀರಿ. ಮೀನಿಂಗ್ ಕಲಿತಂದ್ರೆ ಮತ್ತೇನು ಮಾಡ್ತೀರಿ? ಸೆಂಟೆನ್ಸ್ ಮಾಡ್ತೀರಿ. ಸೆಂಟೆನ್ಸ್ ಮಾಡಿಂದ ಮತ್ತೇನು ಮಾಡ್ತೀರಿ? ಎಲ್ಲ ಶಬ್ದಕೋಶ ಇಟ್ಕೋತೀರಿ. ಶಬ್ದಕೋಶ ಇಟ್ಕೊಂಡು ಏನು ಮಾಡ್ತೀರಿ? ಇಂಗ್ಲೀಷ್ ಇದ್ರ ವ್ಯಾಖ್ಯಾನ ಮಾಡ್ತೀರಿ. ಮಾಡ್ತೀರನಿಲ್ಲ? ಏನು ಇಪ್ಪತ್ತೇಳು ಅದಾವ ಇಂಗ್ಲೀಷು? ಇಪ್ಪತ್ತಾರು ಅದಾವ, ಇಪ್ಪತ್ತೇಳು ಅದಾವನ? ಇಲ್ಲ. ಅದಕ್ಕೆ ಇಂಗ್ಲೀಷ್ ಕಲಿಬೇಕಾದ್ರೂ ನೀವು ಮ ಕಲಿತಿಂದಾಗ ಶಬ್ದಕೋಶಗಳನ್ನು ತರ್ತಿರಲಿಲ್ಲ. ಹಂಗೆ ಧರ್ಮದ ಶಬ್ದಕೋಶ ಅದಾವ. ಎಷ್ಟು ಭಾಗ ಅದಾವ? ಐದು ಭಾಗ ಅದಾವ. ಜೈನೇಂದ್ರ ವರ್ಣಿಯರು ಮಾಡಿಟ್ಟಾರೆ, ಭಾಳ ಚೆನ್ನಾಗಿದೆ. ಅದನ್ನು ಅವ್ರು ಮಾಡಿಟ್ಟಾರೆ, ನಾವು ಕುಡಿಯೋದಷ್ಟೇ, ಉಣ್ಣೋದಷ್ಟೇ ಅದು ಮಾಡ್ತೀರಿಲ್ಲ. ಹ್ಞೂ ಮೂ ಇತ್ತು ಬಿಟ್ಟು ಅನ್ನಾದ್ವಿ ಎಮ್ಮಿ ಬೇರೆ ದ್ರವ್ಯದಲ್ಲಿ ನ ಒಟ್ಟದಿ ತಮ್ಮ ತತ್ತಿಯ ಮಯು ರತ್ನತ್ರಯ ಸಹಿತ ಆದಾಹು ಆತ್ಮವೇ ಮೋಕ್ಷಸ್ಯ ಕಾರಣಂ ಕಾರಣ ಹೋದಿ ಆಗಿದೆ. ಏನು ಹೇಳ್ತಾರೆ ನೋಡ್ರಿ, ಇಲ್ಲೆಲ್ಲ ಮೂರು ಅದಾವ. ಏನು ಕೆಲಸ? ಮೂರು ಕೆಲಸ ಅದಾವ. ಅದಾವನಿಲ್ಲ ಮೂರು ಕೆಲಸ: ಸಮ್ಯಕ್ ದರ್ಶನ್, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ. ಅದನಿಲ್ಲ. ಈಗ ನಾವು ಏನು ಮಾಡ್ತೇವಪ್ಪ ಅಂತಂದ್ರೆ, ಒಂದು ಯಾವ್ದ್ರನ್ನು ಬೇರೆ ಮಾಡಬೇಕಾದ್ರೆ, ನಾವು ಆತ್ಮದಿಂದ ಉತ್ಪನ್ನ ಹೋಗ್ಬೇಕಾದ್ರೆ ನಾವು ಏನು ಮಾಡಬೇಕು? ಆತ್ಮನ ಬಿಟ್ಟು ಇರಬೇಕಾದ್ರೆ ಕರ್ಮಗಳನ್ನು ಬಿಡಬೇಕು. ಏನು ಮಾಡಬೇಕು? ಕರ್ಮಗಳನ್ನು ಬಿಟ್ಬಿಟ್ರೆ ಆತ್ಮನ ಜೊತೆಯಾಗೇ ನಾವು ಇರ್ತೇವೆ. ಕರ್ಮ ಅಂದ್ರೇನು? ಕರ್ಮ ಪ ಪುದ್ಗಲ ಪರಮಾಣುಗಳು, ಅದನಿಲ್ಲ. ಪುದ್ಗಲ ಪರಮಾಣುಗಳು ಬಿಟ್ಟಾಗ ಮಾತ್ರ ಮೋಕ್ಷ ಇದೆ. ಅಲ್ಲಿ ಮಟ್ಟನ ಮೋಕ್ಷ ಇರೋದಿಲ್ಲ. ಅದಕ್ಕೆ ಇಲ್ಲಿ ಮೋಕ್ಷ ಅನ್ನೋದನ್ನು ತಿಳ್ಕೊಳ್ಬೇಕು. ಮುತ್ತಹಿ ಬಿಟ್ಟು ಅಂದರೆ ಧ್ಯಾನದಲ್ಲಿ ನಿಶ್ಚಯ ಮೋಕ್ಷ ಮಾರ್ಗದಲ್ಲಿ ಕೇವಲ ಜ್ಞಾನ ಪ್ರಾಪ್ತಿ ಮಾಡ್ಕೊಳ್ಬೇಕು. ಯಾವಾಗ ನಿಮಗೆ ಕರ್ಮಣ ಶರೀರ ಅದನ್ನು ನಾವು ಕಡಿಮೆ ಮಾಡಿಕೊಂಡಾಗ, ಜ್ಞಾನಾವರಣಿ ಕರ್ಮಗಳನ್ನು ಘಾತಿ ಕರ್ಮಗಳನ್ನು ನಾಶ ಮಾಡಿಕೊಂಡಾಗ ಜ್ಞಾನಾವರಣಿ ಉತ್ಪತ್ತಿ ಏನಂತಂದ್ರೆ ಕೇವಲ ಜ್ಞಾನ ಇರ್ತದೆ. ಅದಕ್ಕಾಗಿ ನಾವು ಮೂರು ರಸಿ ಗೊತ್ತಾ ನಿಮ್ಗೆಲ್ಲರಿಗೂ? ಮನಿಯೊಳಗೆ ಹುರಿ ಇರ್ತೈತಲ್ಲ, ಹುರಿ ಹುರಿ ಗೊತ್ತೈತಿಲ್ಲ, ಕಡೆಗೆ ಜಡಿಯರ ಗೊತ್ತೈತಿಲ್ಲ, ಜಡಿ ಹ್ಞೂ ಹ್ಞೂ ಹಗ್ಗ ಜಡಿ ಇವೆಲ್ಲ ಕಟ್ತಾವ, ಗೊತ್ತದಾವಿಲ್ಲ? ಹಾಂ, ಜಡಿ ಮಾಡ್ಬೇಕಾದ್ರೆ ಏನು ಮಾಡ್ಬೇಕು? ಮೂರು ಥರ ಕೂದಲಾನ ಮೂರು ಥರ ಮಾಡ್ಬೇಕು, ಹೌದನಿಲ್ಲ? ಅದಕ್ಕೆ ನಾವು ಹುರಿ ಮಾಡ್ಬೇಕಂತಂದ್ರೆ ಎಳಿ ಎಳಿ ಅಂತೀವಿ. ಎಳಿ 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 ಮೂರು ಎಳಿಯಿಂದ ಏನಾಗ್ತೈತಿ? ಒಂದು ಎಳಿ ಅಲ್ಲ, ಹುರಿ ಆಗ್ತೈತಿ. ಹ್ಞೂ, ಎಳಿಗೆ ಮತ್ತು ಎಳಿ ಅಂದ್ರೆ ಹಾಂ ಎಳಿಗೆ ಎಳಿ ಅನ್ನಕ್ಕೆ ಬರ್ತೈತೇನ್ರಿ? ಎಳಿ ಅಂದ್ರೆ ದರ ದರ ಎಳಿತಾರೆ ಇವ. ಹ್ಞೂ, ಎಳ್ದು ಹಾಕ್ರೆ ನರಗ ಅಂತಾರೆ, ಹೌದನಿಲ್ಲ? ಎಳಿನ ಬೇರೆ, ಎಳೆದನ ಬೇರೆ, ಹೌದನಿಲ್ಲ? ಇಲ್ಲಿ ಎಳಿ ಎಳಿ ಕೂಡಿ ಹುರಿ ಆಗ್ತೈತಿ, ಹುರಿ ಹುರಿ, ಹೌದನಿಲ್ಲ? ಹ್ಞೂ, ಹಂಗೆ ಈಗ ನೀವು ಕೂದಲು ಕೂದಲು ಕೂಡಿ ಜಡಿ ಆಗ್ತೈತಿ, ಹೌದನಿಲ್ಲ? ಜಡಿ ಆದ ನಂತರ ಅದಕ್ಕೆ ಕೂದಲ ಅಂತಾರೇನು? ಎಳಿ ಎಳಿ ಕೂದಲ ಅಂತಾರೆ ಅನ್ನಂಗಿಲ್ಲ. ಹಂಗೆ ಎಳಿಗೆ ಎಳಿ ಆದ ನಂತರ ಎಳಿ ಅನ್ನಂಗಿಲ್ಲ, ಅದಕ್ಕೆ ಹುರಿನ ಅಂತಾರೆ. ಹಾಂ, ಅದನ್ನ ತೊಗೊಂಡು ಹೊಸಿತಾರನಿಲ್ಲ. ಅಲ್ಲೇ ರೈತರು ಏನು ಮಾಡ್ತಾರು, ದೀಪಾವಳಿ ಹಬ್ಬ ಬಂತಂದ್ರೆ ಎತ್ತು ಆಕಳ ಇರ್ತಾವಲ್ಲ, ಹಂಗಡ ಮಾಡ್ತಾರೆ, ಹಂಗಡ ಕೊಳ್ಳಾಗ ಹಂಗಡ ಕಟ್ತಾರೆ. ಅದಕ್ಕೆ ಏನು ಮಾಡ್ತಾರೆ, ಹುರಿ ತೊಗೊಂಬಂದು ಹೊಸದು ಹೊಸದು ಅದನ್ನು ಹಗ್ಗ ಮಾಡ್ತಾರೆ. ಹಗ್ಗ ಮಾಡಿ ಏನು ಮಾಡ್ತಾರೆ, ಅದಕ್ಕೆ ಬಣ್ಣ ಹಚ್ಚಿ ದೀಪಾವಳಿ ಹಬ್ಬದ ದಿನ ಕಟ್ತಾರೆ. ಯಾರಿಗೆ? ಮನುಷ್ಯರಿಗೆ.
ಹ್ಞೂ ವ್ಯಕ್ತಿಗಳಿಗೆ. ಹ್ಞೂ ಅಲ್ಲಿ ನಿಮ್ಗೆ ಗೊತ್ತಿರಂಗಿಲ್ಲಲ್ಲ, ಅದಕ್ಕೆ ಹೇಳ್ಬೇಕಾಕತಿ. ಅದಕ್ಕೆ ಮತ್ತು ಅದು ಮೈಯಾಕೆ ಹೋಗ್ತೈತಲ್ಲ ಹೊರ್ನಾಥ್ ಬಂದಾಗ, ಅಲ್ಲಿ ಅದು ಕಳ್ಕೊಬಾರ್ದಂತ ಗಂಟಿ ಕಟ್ತಾರೆ. ಗಂಟಿ, ಗಳಗಂಟಿ, ಗಳಗಂಟಿ ಬಸ್ತ ಕಟ್ಟೋದು ಬೇರೆ, ಅಲ್ಲಿ ಕಟ್ಟೋದು ಬೇರೆ. ಇಲ್ಲಿ ಗಂಟಿ ಕಟ್ತಾರೆ, ಅಲ್ಲೇ ಗಳಗಂಟಿ. ಏ ಗಳಗಂಟಿ ಅಂದ್ರೆ ಇದೆ, ಗಳಗಂಟಿ ಅಂದ್ರೆ ಕೈಯಂದು. ಹ್ಞೂ ನೋಡಿರಲ್ಲ ಗಳಗಂಟಿ? ಹಾಂ, ಮಂತ್ರ ಬರಲಿಲ್ಲ ಅಂದ್ರೆ ಗಳಗಂಟಿ ಬಾರಿಸ್ತಾ ಇರ್ತಾರೆ. ಹ್ಞೂ ಒಂದ್ಸಲ ಬಾರಾಮತಿ ಹೋಗಿದ್ವಿ ನಾವು, ನೇಮಿಸಾಗರ್ ಮಹಾರಾಜರು. ಪಾಪ ಒಬ್ಬ ಶ್ರಾವಕರಿದ್ನ, ಅಭಿಷೇಕ ನೋಡ್ತೀರಂದ, ಜಲ ಅಭಿಷೇಕ ನೋಡ್ತೇನೆ ಅಂದೆ. ಅವ್ನು ಜೋರಾಗಿ ಗಂಟಿನ ಬಾರ್ಸಾಕತ್ತಾರ. ಮಹಾರಾಜ್ ಗಂಟಿ ಮಂತ್ರನೇ ಹೇಳೋಲ್ಲ, ಗಂಟಿ ಮಂತ್ರ ಬರಂಗಿಲ್ಲ ರೀ, ಅದಕ್ಕೆ ಗಂಟಿ ಬಾರ್ಸಾಕ್ತಾರ ಅಂತ. ಹ್ಞೂ ಮಂತ್ರ ಬರಲಿಲ್ಲ ಅಂದ್ರೆ ಏನು ಮಾಡ್ತಾರೆ ಇವ್ರು? ಎಲ್ಲಿ ಗಂಟಿ ಬಾರಿಸ್ತಾರೆ ಇವ್ರು? ಅದಕ್ಕೆ ಗಂಟಿ ಹೊಡ್ರಿ, ಜೈ ಜೋ ಗಂಟಿ ಗಂಟಿ. ಹ್ಞೂ ಹ್ಞೂ ಏನು ತಿಳಿತು? ಹ್ಞೂ ಇಲ್ಲ ನಾ ಏನು ಹೇಳಕತ್ತಿದ್ದೆ? ನಮೋಕಾರ ಮಂತ್ರ ಬಂದರೂ ಪರವಾಗಿಲ್ಲ, ಮಂತ್ರ ಹೇಳ್ಕೊಂತ ಅಭಿಷೇಕ ಮಾಡಬೇಕು. ಅದು ಅಭಿಷೇಕನ ಗಂಧೋದಕ ಅಂತೇಳಿ ಪ್ರಕ್ಷಾಳನ ಸಪ್ತ ಅಂತೇಳಿ ವಿನಯ ಮಾಡಬೇಕು. ಇಲ್ಲಿ ನಾವು ತಿಳಿಸೋದು ಏನಿತ್ತಪ್ಪ ಅಂದ್ರೆ, ಇಲ್ಲಿ ಎಳೆ ಇದ್ವಲ್ಲ, ಆ ಮೂರು ಎಳೆಯಿಂದ ಒಂದು ಹುರಿ ತಯಾರು ಮಾಡ್ತಾರೆ. ಆ ಹುರಿ ತಯಾರು ಮಾಡಿದಾಗ ಏನಾಗ್ತೈತಿ, ಮತ್ತು ಹೊಳ್ಳಿ ಹುರಿ ಆಗೋದಿಲ್ಲ ಅದು. ಹಂಗೆ ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ ಈ ಮೂರು ಕೂಡಿದ ನಂತರ ಏನಾಗ್ತೈತಿ, ಬೇರೆ ಬೇರೆ ಆಗೋದಿಲ್ಲ. ಅದಕ್ಕಂತಾರೆ ರತ್ನತ್ರಯ ಧರ್ಮ. ಎಂಥ ಧರ್ಮ? ಈ ರತ್ನತ್ರಯ ಧರ್ಮ ಯಾರಿಗಿರ್ತೈತಿ? ನಿಮಗಿರೋದಿಲ್ಲನ? ನೀವು ನಿಮಗೆ ಎಷ್ಟು ಇರ್ತಾವೆ? ಎರಡು ಇರ್ತಾವೆ. ಒಂದು ಇರ್ತೈತಿ, ಎರಡು ಇರ್ತೈತೆ, ಎರಡೂ ಇರ್ತಾವೆ. ಒಂದಿರಕ್ಕೆ ಸಾಧ್ಯನೇ ಇಲ್ಲ. ಸಂಗಿ ಪಂಚೇಂದ್ರಿಯ ಜೀವಗಳಿಗೆ ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ ಇವೆರಡೂ ಜೊತೆ ಜೊತೆಯಲ್ಲಿನ ಇರ್ತಾವೆ. ಹಾಂ, ಮೂರಿದ್ರೆ ಮನೆ ಬಿಟ್ಟು ಬರ್ರಿ. ಹಾಂ, ಮನೆ ಬಿಟ್ಟು ಬಂದ್ರೆ ಮೂರ, ಮನ್ಯಾಗಿದ್ರೆ ಎರಡು, ಮತ್ತು ಮೂರು ಬೇಡ ಅಂದ್ರೆ ಮ್ಯಾಲೆ ಮೋಕ್ಷ. ಹ್ಞೂ ಹ್ಞೂ ಇಲ್ಲೇ ರಣಯತ್ರಮಯ ಅಂದ್ರೆ ರತ್ನತ್ರಯವು. ಹಾಂ, ಇಲ್ಲಿ ಈ ರೀತಿಯಾಗಿ ನಿಶ್ಚಯ ಸಮ್ಯಕ್ತ್ವ, ವ್ಯವಹಾರ ಸಮ್ಯಕ್ತ್ವ, ವ್ಯವಹಾರನೇದಿಂದಲೂ ತಿಳ್ಕೊಳ್ಬೇಕು, ನಿಶ್ಚಯನೇದಿಂದಲೂ ತಿಳ್ಕೊಳ್ಬೇಕು ಅಂತ ತಿಳಿಸ್ತಾರೆ. ಆತ್ಮ ಮೂರು ಗುಣ ಅಂತ ಹೇಳ್ತಾರೋ. ಈ ಬಹಿರಾತ್ಮ, ಅಂತರಾತ್ಮ, ಪರಮಾತ್ಮ. ಪುದ್ಗಲ ಬಿಟ್ಟು ಹೋದಾಗ ಅವ್ರಿಗೆ ಮೋಕ್ಷ ಆಗ್ತೈತಿ ಅನ್ನೋಂಥ ಮಾತನ್ನು ತಿಳಿಸ್ತಾರೆ. ಇನ್ನು ಧರ್ಮ ರತ್ನತ್ರಗಳು ಆತ್ಮನಿಗೆ ಹಿತವನ್ನುಂಟು ಮಾಡುತ್ತದೆ, ಆತ್ಮ ದರ್ಶನ ಮಾಡಿಸುತ್ತದೆ. ಭವ್ಯಾತ್ಮರು ಧಾರ್ಮಿಕರು, ನೀವೆಲ್ಲ ಧಾರ್ಮಿಕದ್ರೆ ಅಧರ್ಮಾತ್ಮರು? ಹಾಂ, ನೀವೆಲ್ಲರೂ ಧರ್ಮಾತ್ಮರು. ಹೀಗಾಗಿ ನೀವೆಲ್ಲರಿಗೂ ನಿಮ್ಗೆ ಸಮ್ಯಕ್ ದರ್ಶನ ಹಿತ ಮಾಡ್ತೈತಿ, ಸಮ್ಯಕ್ ಜ್ಞಾನನೂ ಕೂಡ ನಿಮ್ಗೆ ಹಿತ ಮಾಡ್ತೈತಿ, ಚಾರಿತ್ರನೂ ಕೂಡ ಅತಿ ಹಿತ ಮಾಡ್ತೈತಿ. ಈ ಧರ್ಮ ರತ್ನಗಳು ಪವಿತ್ರವು, ಪ್ರಶಂಸನೀಯವು. ಎಷ್ಟು ಚೆನ್ನಾಗಿ ಸಮ್ಯಕ್ ದರ್ಶನ ಪ್ರಾಪ್ತಿ ಮಾಡ್ಕೊಂಡಾನ, ಒಟ್ಟ ಮಿಥ್ಯಾತ್ವ ಮಾಡಂಗಿಲ್ಲ ಅಂತೇಳಿ ಪ್ರಶಂಸೆ ಮಾಡ್ತಾರೆ. ಯಾರನ್ನ? ಮನುಷ್ಯರನ್ನ, ನಿಮ್ಮನ್ನ ನಿಮ್ಮನ್ನ ಪ್ರಶಂಸೆ ಮಾಡ್ತಾರೆ. ಯಾವಾಗ ಮಾಡ್ತಾರೋ?
ನೀವು ಸಮ್ಯಕ್ ದರ್ಶನ ಪ್ರಾಪ್ತಿ ಮಾಡ್ಕೊಂಡ್ರೆ ಮಾಡ್ತಾರೆ, ಮಾಡ್ಕೊಳ್ಳಿಲ್ಲ ಅಂದ್ರೆ ಏ ಅವನಿಗೆ ಏನು ಹೇಳ್ತಿ ಬಿಡೋ ಮರ ಮಿಥ್ಯಾತ್ವ ಅಂತಾರದಿಲ್ಲ. ಮಿಥ್ಯಾತ್ವ ಮಾಡಿ ಮಾಡಿ ಮರಣ ಮಾಡ್ಕೊಂಡ, ಸಮ್ಯಕ್ ದರ್ಶನ ಪಡ್ಕೊಳ್ಳೇ ಇಲ್ಲ ಅಂತ ಹೇಳ್ತಾರೆ. ಧರಿಸಿದರೆ ಆತ್ಮಶ್ರದ್ಧೆ, ಧರಿಸಿದರೆ ಆತ್ಮಜ್ಞಾನ, ಧರಿಸಿದರೆ ಆತ್ಮ ಚಾರಿತ್ರ, ಆತ್ಮ ಸುಖ ಸುಖಾನುಬಂಧಗಳು ಆಗ್ತವೆ. ಸಮ್ಯಕ್ ಚಾರಿತ್ರ್ಯಗಳು ಒಟ್ಟಿಗೆ ಕೂಡಿದರೆ ಮೋಕ್ಷ ಮಾರ್ಗ ಆಗ್ತದೆ. ಈ ಮಾರ್ಗದಲ್ಲಿ ಸಾಗುವವರು ಕ್ರಮವಾಗಿ ಆತ್ಮ ಕಲ್ಯಾಣವನ್ನು ಮಾಡಿಕೊಳ್ಳಿರಿ ಅಂತ ತಿಳಿಸ್ತಾರೆ. ಇನ್ನು ಮುಂದಿನ ಗಾಥ ಜೀವ.